ಈ ಭಾಗ ಆದಂಥ ಅಂಪಂಗೌಡರಿಗೆ ಹಾಗೂ ನಮ್ಮ ಶಾಸಕರು, ಹಾಲಿ ಶಾಸಕರು ಮಂಜಣ್ಣವರಿಗೆ ಹಾಗೂ ನಮ್ಮ ತಾಲೂಕಿನ ಸದಸ್ಯಗೌಡರಿಗೆ, ನಮ್ಮ ಅವರಿಗೆ, ಆನ್ಗೋಳ ಸೊಸೈಟಿ ಅಧ್ಯಕ್ಷರಾದ ಕಿರಣ್ ರವರಿಗೆ ಹಾಗೂ ಅವರಿಗೆ ಹಾಗೂ ಐ ಮತದಾರರಿಗೆ ಹಾಗೂ.
ಹಲೋ, ಬೈಕ್ನಲ್ಲಿ ಇಲ್ಲ ಇಲ್ಲ ಇಲ್ಲ. ಏಳು ಅಧ್ಯಕ್ಷರು ಬದಲಾವಣೆ ಬದಲಾವಣೆ ಎಲ್ಲ ಮತದಿಂದ.
ಪಂಚಾಯಿತಿ ವ್ಯಾಪ್ತಿಯ ಅಧ್ಯಕ್ಷ ಚುನಾವಣೆ ಏನು ನಿಗದಿಯಾಗಿತ್ತು, ಅದೇ ನಿಟ್ಟಿನಲ್ಲಿ ಇವತ್ತು ಎಲ್ಲ ಸದಸ್ಯರನ್ನು ಕೂರಿಸಿ, ಮುಖಂಡರುಗಳನ್ನ ಕೂರಿಸಿ ಪುಟ್ಟಸ್ವಾಮಣ್ಣವರು ತೀರ್ಮಾನವನ್ನು ಹೇಳಿದರು. ಅದೇ ರೀತಿ ಎಲ್ಲ ಬದ್ಧವಾಗಿ ಇವತ್ತು ಅಧ್ಯಕ್ಷ ಎಲೆಕ್ಷನ್ ಮುಗಿದಿದೆ. ಅಂಬುಜಕ್ಕವ್ರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲ ಸದಸ್ಯರುಗಳು ಒಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗಬೇಕು. ಯಾವುದೇ ಊರುಗಳಲ್ಲಿ ಸಣ್ಣ ಪುಟ್ಟ ಗೊಂದಲಗಳಿರ್ತವೆ, ಅವೆಲ್ಲ ಬಗೆಹರಿಸ್ಕೊಂಡು ಹೋಗಿ ಅನ್ನೋ ನಿಟ್ಟಿನಲ್ಲಿ ಏನು ಈಗ ಅವಧಿಗಳು ಕಮ್ಮಿ ಇರೋದ್ರಿಂದ ಕೆಲಸ ಮಾಡೋದು ಕಷ್ಟ. ಹಂಗಾಗಿ ಇರೋ ಅವಧಿಲೇ ಕೂಡ ಅವ್ರೇನು ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈಗಿರೋ ಅವಧಿಗಳಲ್ಲಿ ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ಏನು ತೀರ್ಮಾನ ಹೇಳ್ತಾರೆ ಅದಕ್ಕೆ ಎಲ್ಲರೂ ಒಗ್ಗಟ್ಟಾಗಿರ್ತೀವಿ ಅಂತ ಕೂಡ ಶ್ರಮಣವ್ರಿಗೆ ಆಶ್ವಾಸ ಕೊಟ್ಟಿದ್ದಾರೆ. ಅದೇ ನಿಟ್ಟಿನಲ್ಲಿ ಅವರು ಕೂಡ ಬೆಳಿಗ್ಗೆ ತೀರ್ಮಾನವನ್ನು ಹೇಳಿ ಹೋದರು. ಕಾರಣ ಬರಬೇಕಿತ್ತು, ಅದೆಲ್ಲೋ ಕಾರ್ಯಕ್ರಮ ಬಂದಿಲ್ಲ ಪುಟ್ಟಸ್ವಾಮಣ್ಣವರು. ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ಗ್ರಾಮಗಳ ಈ ಪಂಚಾಯತಿ ಎಲೆಕ್ಷನ್ಗಳ ಹತ್ರ ಬಂದು ಐಕನಹಳ್ಳಿ ಪಂಚಾಯತಿ ಆಗ್ಲಿಂದ ಚೆನ್ನಾಗಿ ಬಂದಿದೆ. ಕೊನೆಯವರೆಗೂ ಮುಗಿಯೋವರೆಗೂ ಅವಧಿ ಮುಗಿಯೋವರೆಗೂ ಎಲ್ಲರೂ ಒಂದಾಗಿ ಚೆನ್ನಾಗಿರ್ಬೇಕು ಅಂತ ನಾನು ಕೂಡ ಭಾವಿಸ್ತೀನಿ. ಹಾಗಾಗಿ ಎಲ್ಲ ಅಧ್ಯಕ್ಷರು ಮಾಡಿದ.
ಅಧ್ಯಕ್ಷರೇ ಹಾಗೂ ಸರ್ವ ಸದಸ್ಯರೇ, ಎಚ್ ಡಿ ಮಂಜಣ್ಣ ಅವರಿಗೆ, ಪುಟ್ಟಣ್ಣ ಅವರಿಗೆ, ಶಾರದಾ ಕೃಷ್ಣ ಅವರಿಗೆ, ಮಲ್ಲೆ.
ಕಾರ್ಖಾನೆಯ ಮಾಜಿ ನಿರ್ದೇಶಕರಾದಂಥ B S Manjunatha B S ಮಂಜಣ್ಣವರ ಎಲ್ಲರ ಸಹಕಾರದಿಂದ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು I D Udayashankar ಅವರ ಧರ್ಮಪತ್ನಿಯವರಾದಂಥ ಅಂಬುಜಕ್ಕ ಅವ್ರನ್ನ ಅವಿ ಈ ಐಕಳಿ ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ಐಕಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರ ಎಲ್ಲ ಸಹಾಯದೊಂದಿಗೆ ಇದು ಸುಸೂತ್ರವಾಗಿ ನೆರವೇ ನೆರವೇರುತ್ತೆ. ಈ ಸಂದರ್ಭದಲ್ಲಿ ಅವರನ್ನು ಅಭಿನಂದಿಸಕ್ಕೆ ನಾನು ಇಷ್ಟಪಡ್ತೀನಿ.
ತಗೊಬ ಇನ್ನೊಂದು.
ಅಣ್ಣ, ಸರಿ ಸರಿ, ಮುಂದಕ್ಕೆ ಹೋಗ್ಬಿಡೋಣ.
ಇಲ್ಲ ಇಲ್ಲ, ಬೇಡ.
ನೆಗಾಡ್ಸಿ ಒಬ್ಬರೇ ನೆಗಾಡ್ತಾನೆ ಇಲ್ಲ, ಸುಮ್ಮ ಸುಮ್ಮನೆ ಇದೆಯಲ್ಲ.
ಅಕ್ಕ, ಕೈ ಹಾಕಕ್ಕ. ಅಕ್ಕ, ಅಂಬುಜಕ್ಕ.
ನೀವು ನೆಗೊಡಿಬೇಕು, ನಾವು ಹೇಳ್ಕೊಡಕ್ಕಾಗತ್ತಾ?
ಶಾರದಾ.